ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇದು ಗದಗ ನಗರದೊಳಗಿರುವಂಥ ಇವು ಗಲ್ಲಿ ಗಲ್ಲಿ ಒಳಗೆ ಗಣಪತಿ ಕುಂದಿರ್ಸಿದಿಂದ ಒಂದು ಇವು ಗಣಪತಿ ಒಂದು ಮೆರವಣಿಗೆ ಮಾಡುವಂಥ ಗಣಪತಿಯ ಸ್ಥಳಗಳಿವು. ಆ ಒಂದು ಓಣಿ ಗಣಪತಿ ಅಂಥ ಒಂದು ಗಣಪತಿ ಒಳಗೆ ಇಲ್ಲಿ ಗೊಂಬೆಗಳನ್ನು ಮಾಡಿ ಆಗ ಹಿನ್ನೆಲೆ ಧ್ವನಿ ಇರುವಂಥ ಒಂದು ನಾಟಕವನ್ನು ಮಾಡಕತ್ಯಾರ. ಆ ಒಂದು ನಾಟಕ ಅದು ಶ್ರೀ ಯಾತಾಳ ಚನ್ನಬಸಪ್ಪ ಅಜ್ಜನವರ ಒಂದು ಅವರ ಒಂದು ಆಧಾರಿತ ನಾಟಕ ಐತಿದು. ಆ ದೃಶ್ಯಗಳದವು. ಆ ದೃಶ್ಯವನ್ನು ನೋಡ್ಕೊಂಬರೋಣ ಬರ್ರಿ.
ನಿನಗ ನಿಮ್ಮಪ್ಪ ಏನು ಕಲಿಸ್ಯಾನ ನನಗೆ ಹೇಳಬೇಕು ನೀ.
ಮಂತ್ರಿಸಿ ನಿಮಗ 3 ಹಳ್ಳು ಕೊಡ್ತೀನಿ. ಅದ್ರಾಗ ಒಂದು ಹರಳು ನನ್ನ ಮೈ ಮೇಲೆ ಒಗದ್ರೆ ನಾನು ನಿಮಗ ಕಾಣ್ದಂಗ ಮಾಯ ಆಗ್ತೀನಿ.
ಆ ಚನ್ನಬಸಪ್ಪಜ್ಜನವರು ಯಾತಾಳ ವಿದ್ಯೆಯೊಳಗೆ ಭಾಳ ಪ್ರತಿಷ್ಠಿತ ಅಂದ ಭಾಳ ಪ್ರಖ್ಯಾತರಾಗಿದ್ರು. ಆ ಒಂದು ದೃಶ್ಯಗಳನ್ನು ಇವ್ರು ತೋರಿಸ್ತಾರ. ಬರ್ರಿ, ಈಗ ಪ್ರಾರಂಭ ಆಗತ್ತ ನೋಡೋಣ ಬರ್ರಿ.
ಸರ್ವಕಾರ್ಯೇಷು ಸರ್ವದಾ.
ಅದು ಸಂಜೆಯ ಸೂರ್ಯಾಸ್ತದ ಸಮಯ. ದಟ್ಟ ಕಾಡು. ಆ ಪರಿಸರವು ಏಕಾಂತವಾಗಿದ್ದರೂ ಕಾಡಿನ ಸದ್ದು ಗದ್ದಲ ಮಾತ್ರ ತುಂಬಿ ತುಳುಕುತ್ತಿತ್ತು. ಹೀಗಿರಲು ಸತಿಪತಿಯರಿಬ್ಬರು ಸೇರಿ ತಮ್ಮ ಮಗುವಿನೊಂದಿಗೆ ಅದೇ ಕಾಡು ರಸ್ತೆಯ ಮಾರ್ಗವಾಗಿ ತಮ್ಮ ಊರಿಗೆ ಸಾಗುತ್ತಿದ್ದರು. ಆ ಹೆಣ್ಣು ಮಗಳೇ ಬೆಟಗೇರಿಯ ಮಹಾಮಾಂತ್ರಿಕ yatali channabasappajja ಮತ್ತು ತಾಯಿ ಮಹಾಪತಿವ್ರತೆ ಬಂದಮ್ಮ ದಂಪತಿಗಳ ಸಂಸ್ಕಾರವಂತ ಮಗಳು ಗಾಯತ್ರಿ. ಚಿಕ್ಕ ನರಗುಂದ ಗ್ರಾಮದ ರೈತಾಪಿ ಕುಟುಂಬದ ಆಕೆಯ ಗಂಡನೇ ಚನ್ನಬಸಪ್ಪಜ್ಜನ ಅಳಿಯ ಮತ್ತು ಅವರ ಜೊತೆಯಲ್ಲಿದ್ದ ಚಿಕ್ಕ ಮಗುವೇ ಚನ್ನಬಸಪ್ಪಜ್ಜನ ಪ್ರೀತಿಯ ಮೊಮ್ಮಗ. ಬೆಟಗೇರಿಯಲ್ಲಿರುವ ತನ್ನ ತವರು ಮನೆಯಿಂದ ಚಿಕ್ಕ ನರಗುಂದದಲ್ಲಿರುವ ತನ್ನ ಗಂಡನ ಮನೆಗೆ ಹೋಗುವ ಸಂದರ್ಭ ಪತ್ನಿ ಗಾಯತ್ರಿ ತನ್ನ ತಂದೆ ಚನ್ನಬಸಪ್ಪಜ್ಜನ ಮಂತ್ರ ತಂತ್ರ ಮೋಡಿ ಆಟದ ವಿದ್ಯೆಯ ಕುರಿತು ಅತ್ಯಂತ ಹೆಮ್ಮೆಯಿಂದ ತನ್ನ ಗಂಡನಿಗೆ ಹೀಗೆ ಹೇಳುತ್ತಾ ಹೊರಟಿರುವಾಗ,
ರೀ, ಇನ್ನೊಂದ್ 4 ದಿನ ನನ್ನ ತವ್ರ ಮನೆಯಾಗ ಇರಾಕ್ ಬಿಟ್ಟಿದ್ರೆ ನಿಮ್ ಊರೇನ್ ಮುಳುಗ್ ಹೋಗ್ತಿತ್ತಾನೆ? ನಮ್ಮಪ್ಪ ನಮ್ಮ ಅವನ್ ಜೋಡಿ ಒಂದೆರಡು ದಿನ ಹೆಚ್ಚಿಗೆ ಏನಾಗ್ತಿತ್ತು? ಒಂದೆರಡು ದಿನ ನೀವು ಮಾವನ ಮನೆಯಾಗ ಇದ್ದಿದ್ರ ನಮ್ಮ ಅಪ್ಪನ ಮಾಯಾ ಮಂತ್ರದ ಆಟ ನೋಡ್ತಿದ್ರಿ.
ಏ ಎಷ್ಟರ ನಿನಗ ತವ್ರ ಮನೆ ಆಸೆನ? ತಿಂಗಳಾನ್ಗಟ್ಲೆ ಇಲ್ಲೇ ಇದ್ರು ನಿನ್ನ ಆಸೆನ ಮುಗುದಿಲ್ಲಲ್ಲ. ಇಲ್ಲೇ ಹೆಚ್ಚು ಜನ ಇದ್ರ ಬರೇ ನಿಮ್ಮಪ್ಪನ ಮಾಟ ಮಂತ್ರ ನೋಡಿ ನೋಡಿ ನನ್ನ ಮಗನು ಅವ್ರ ಅಜ್ಜನಂಗ ಮಾಯಾ ಮಾಟ ಮಾಡವ ಆಗಿ ಬಿಡ್ತಾನ. ನಮಗೂ ಬಾಳೆ ಬದುಕೈತಿ, ಬರೇ ನಿಮ್ಮ ಅಪ್ಪಂದ ಹೇಳು.
ನೋಡ್ರಿ, ನಮ್ಮಪ್ಪಗ ಹಂಗೆಲ್ಲ ಅನ್ಬೇಡ್ರಿ. ಅವ ಮಾಡೋ ಮಾಟ, ಅವ ಆಡೋ ಮೋಡಿ ಆಟ ಇಡೀ ಪ್ರಪಂಚದಾಗ ಹೆಸರಾಗೈತಿ. ನಮ್ಮಪ್ಪನ ಮೋಡಿ ಆಟ ಅಂದ್ರೆ ಬ್ಯಾರೆ ಮೋಡಿ ಆಟದವರು ಹೆದರಿ ಸಾಯ್ತಾರ. ಎಂತೆಂತ ನಾನಾ ಅನ್ನೋ ದೊಡ್ಡ ಮೋಡಿಗ್ಯಾರ ನಮ್ಮಪ್ಪನ ಜೋಡಿ ಪಂದ್ಯ ಕಟ್ಟಿ ಸೋತ್ ಹೋಗ್ಯಾರ. ನಿಮಗೇನ್ ಗೊತ್ತೈತಿ?
ಏನಂತ ಸೀಮ್ಯಾಗಿಲ್ಲಿ ದೊಡ್ಡ ಕೆಲಸ ಮಾಡ್ಯಾನ ನಿಮ್ಮಪ್ಪ? ಯಾವಾಗ ನೋಡು ನಮ್ಮಪ್ಪ ಅದನ್ನು ಮಾಡ್ಯಾನ, ನಮ್ಮಪ್ಪ ಇದನ್ನು ಮಾಡ್ಯಾನ ಅಂತ ಬರೀ ಇದನ್ನ ಹೇಳ್ತಿರ್ತಿ. ಅದೆಂತದ ಅದು ಮೋಡಿ ಆಟ ಮಾಯ ಮಾಟ? ಬರೀ ನೀ ಹೇಳುದಾತು, ನಾ ಕೇಳುದಾತು.
ಹಂಗೆಲ್ಲ ಅನ್ಬೇಡ್ರಿ. ನಮ್ಮಪ್ಪನ ವಿಷಯ ನಿಮಗೆ ಏನ್ ಗೊತ್ತೈತಿ? ನಮ್ಮಪ್ಪ ಮಲಯಾಳಿ ದೇಶ, ಬಂಗಾಲಿ ದೇಶ ಸುತ್ತಿ ದೊಡ್ಡ ದೊಡ್ಡ ಗುರುಗಳ ಹತ್ರ ಬಹಳಷ್ಟು ದೊಡ್ಡ ದೊಡ್ಡ ಮಾಯಾಮಂತ್ರ ವಿದ್ಯೆ ಕಲ್ತು ಬಂದಾನ. ನೋಡ್ತಿದ್ದಂಗ ಕಣ್ಣೆದುರಿಗಿದ್ದ ಜೀವಂತ ಮನುಷ್ಯನ ಪಟಂಗ ಮಾಯ ಮಾಡ್ತಾನ. ಯಾರು ಏನ್ ಕೇಳ್ತಾರ ತಟಕ್ಕನ ಮಂತ್ರ ಹೇಳಿ ಅದನ್ನ ಕಣ್ಣು ಮುಂದ ತರಿಸ್ತಾನ. ಮನುಷ್ಯನ ಎಂಥ ಬೇಕಂತ ಪ್ರಾಣಿ, ಪಕ್ಷಿ, ನಾಯಿ, ನರಿ, ಹಾವು ಹೊತ್ತು ಮಾಡ್ತಾನ. ನಿಮಗೇನ್ ಗೊತ್ತು? ಸುಮ್ಮನ ನಮ್ಮಪ್ಪಗ ಏನಾರ ಅನ್ಬೇಡ್ರಿ.
ಹೌದಾ? ಹಂಗಾದ್ರೆ ಹೆಂಗೂ ಬೆಟಗೇರಿ ಬಿಟ್ಟಾಗಿಂದ ಇಲ್ಲಿ ತನಕ ನಡೆದು ನಡೆದು ಬ್ಯಾಸರಾಗಿದೆ. ಸ್ವಲ್ಪ ಇಲ್ಲೇ ಕುಂತು ಆರಾಮ್ ತಗೊಳ್ಳೋಣ. ಹಂಗ ಇದ ವೇಳೆದಾಗ ನಿಮ್ಮಪ್ಪನಿಂದ ನೀ ಏನೇನು ಮಾಟ ಮಂತ್ರ ಕಲ್ತಿ ಸ್ವಲ್ಪ ಹೇಳುವಂತಿ. ಯಾಕಂದ್ರ ಬಾಯಿ ತೆಗೆದ್ರ ನಮ್ಮಪ್ಪ ಹಂಗ ನಮ್ಮಪ್ಪ ಹಿಂಗ ಅಂತ ಬಾಳ ಹೇಳ್ತಿ. ನಿಮ್ಮಪ್ಪ ನಿನಗೂ ಏನಾರ ಮಂತ್ರ ತಂತ್ರ ಕಲಿಸಿರ್ಬೇಕಲ್ಲ, ಏನ್ ಕಲ್ಸ್ಯಾನ ಜರ ನಿಂದು ಆಟ ಇಲ್ಲೇ ತೋರ್ಸೇ ಬಿಡುದು.
ಸ್ವಲ್ಪ ಹೊತ್ತು ಇಲ್ಲೇ ಬೇಕಾದ್ರ ಆರಾಮ್ ಕುಂದ್ರೋನಂತ. ಆದ್ರ ನಮ್ಮಪ್ಪ ನನಗೇನ್ ಕಲ್ಸ್ಯಾನ, ನಮ್ಮ ಮನೆಯಲ್ಲಿ ಅವ್ರಿಗೆ ಏನ್ ಕಲ್ಸ್ಯಾನ, ಅದೆಲ್ಲ ನೀವು ಕೇಳೋ ಸಂತಿನೂ ಅಲ್ಲ, ನಾ ಹೇಳೋ ಸಂತಿನೂ ಅಲ್ಲ. ನಿಮಗ ಕೈ ಮುಗಿದು ಕೇಳ್ತೀನಿ, ಅದನ್ನ ಬಿಟ್ಟು ಬೇರೆ ಏನಾರ ಕೇಳ್ರಿ ಹೇಳ್ತೀನಿ. ಆದ್ರೆ ಈ ಮಾಯಾ ಮಂತ್ರದ ಗೋಜಿಗೆ ಹೋಗ್ಬೇಡ್ರಿ. ಚಂದಗೆ ಊರಿಗೆ ಹೊಂಟೀವಿ, ಹೊತ್ತಿರೋ ಮುಂಚೆಕ್ಕ ಊರ್ ಸೇರೋನು.
ನಾನು ನಿನ್ನ ಗಂಡ, ನಿಮ್ಮಪ್ಪ ನನ್ನ ಮಾವ, ನಾ ನಿಮ್ಮ ಮನಿ ಅಳಿಯ. ಹಿಂಗಿದ್ದಾಗ ನಾ ಕೇಳ್ದ ಇನ್ಯಾರು ನಿನ್ ಕೇಳ್ತಾರ ಕೋಡಿ? ನಿನಗ ನಿಮ್ಮಪ್ಪ ಏನ್ ಕಲ್ಸ್ಯಾನ ನನಗೆ ಹೇಳಬೇಕು ನೀ. ಇಲ್ಲ ಅಂದ್ರ ನಿಮ್ಮಪ್ಪಂದೆಲ್ಲ ಸುಳ್ಳಂತ ನಾ ಹೇಳ್ತೀನಿ ನೋಡು.
ಬೇಡ, ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ. ನನಗೇನ್ ಕಲ್ಸ್ಯಾನ ಅಂತ ತಿಳ್ಕೊಳ್ಳೋ ಪರೀಕ್ಷೆ ಮಾಡ್ಬೇಡ್ರಿ, ತೊಂದ್ರೆ ಆಗ್ತತಿ. ಅದ್ರ ಸುದ್ದಿನ ಬೇಡ, ಸುಮ್ಮನೆ ಚಲೋ ಅಲ್ಲ.
ಆಗಿದ್ದಾಗ್ಲಿ, ಇವತ್ತು ನೋಡೇ ಬಿಡ್ತೀನಿ ನಿಮ್ಮಪ್ಪ ನಿನಗೆ ಏನ್ ವಿದ್ಯಾ ಕಲ್ಸ್ಯಾನ ಅಂತ ನಾ ನೋಡಕ್ ತಯಾರಾಗೀನಿ. ತೋರ್ಸೇ ಬಿಡು ನಿನ್ನ ಮಾಯಾ ಮಂತ್ರದ ಆಟನ. ಏನಾಗ್ತದೋ ಹಾಗೇ ಬಿಡ್ಲಿ. ನಿನ್ನ ಆಟ ನೋಡಿದ ಮೇಲೆ ನೋಡು ನಾವಿಲ್ಲಿಂದ ಮುಂದಕ್ಕೆ ಹೋಗೋದು.
ಆಲಿ ಹಂಗಾರೆ ನೀವಿಷ್ಟು ಹಠ ಹಿಡ್ದಿರಂದ್ರ ನಮ್ಮಪ್ಪ ನನ್ನ ಕಲಿಸಿದ ಮಾಟ ಮಂತ್ರ ಏನಂತ ನೋಡೇ ಬಿಡ್ರಿ. ಮಗನ ಅಲ್ಲಿ ದೂರ ಮರಿ ಕುಂದ್ರಿಸಿ ಬರ್ರಿ.
ನಾ ಹೇಳೋದನ್ನ ಬಹಳ ಲಕ್ಷ ಕೊಟ್ಟು ಕೇಳ್ರಿ. ನಾ ಮಂತ್ರಿಸಿ ನಿಮಗ 3 ಹಳ್ಳು ಕೊಡ್ತೀನಿ. ಅದ್ರಾಗ ಒಂದು ಹರಳು ನನ್ನ ಮೈ ಮೇಲೆ ಒಗದ್ರೆ ನಾನು ನಿಮಗ ಕಾಣ್ದಂಗ ಮಾಯ ಆಗ್ತೀನಿ. ಇನ್ನ ಎರಡನೇ ಹರಳು ಒಗದಾಗ ನಾ ಏನ್ ಮನಸ್ಸು ಮಾಡ್ತೀನಿ ಅದ ರೂಪದಾಗ ನಿಮ್ಮ ಮುಂದೆ ಬರ್ತೀನಿ. ನಾನೇನಾರ ಪ್ರಾಣಿ ರೂಪದಾಗ ಬಂದ್ರೆ ಸ್ವಲ್ಪ ಹೊತ್ತಿನ ತನಕ ಮಾತ್ರ ನನ್ನ ಮೈಯಾಗ ಮನುಷ್ಯನ ಗುಣ ಇರ್ತಾವ. ಆ ವೇಳೆದೊಳಗ ನನ್ನ ಮೇಲೆ ಮೂರನೇ ಹಳ್ಳು ಒಗಿಬೇಕು ಅಂದ್ರ ಮಾತ್ರ ನಾ ಮತ್ತ ಮನುಷ್ಯಾಳ ರೂಪಕ್ಕೆ ಬರ್ತೀನಿ. ಅಕಸ್ಮಾತ್ ನೀ ಮೂರನೇ ಹಳ್ಳು ಒಗಿಲಾರ್ದ ಹಂಗ ಇದ್ರ ನಾ ಹೇಳಿದ ವೇಳೆ ದಾಟ್ತಂದ್ರ ನಾ ಹೊಳ್ಳಿ ಮನುಷ್ಯಾಳಾಗೋದು ಹೋಗ್ಲಿ, ಆ ಪ್ರಾಣಿ ಗುಣ ಎಲ್ಲಾ ನನ್ನ ಮೈಯಾಗ ಸೇರ್ತಾವು. ಖರೆ ಖರೆನ ನಾ ಪ್ರಾಣಿ ಹಂಗ ಆಗ್ಬಿಡ್ತೀನಿ. ಅದಕ್ಕ ಎರಡನೇ ಹಳ್ಳು ಒಗದ ಮೇಲೆ ನನ್ನ ರೂಪ ನೋಡಿ ಗಾಬರಿಯಾಗಿ ಹೆದರಿ ಮೂರನೇ ಹಳ್ಳು ಕಳ್ಕೊಬೇಡ್ರಿ. ಕಾಳಜಿಲಿ ಹಳ್ಳು ಇಟ್ಕೊಳ್ರಿ. ಎರಡನೇ ಹಳ್ಳು ಒಗದ ಮೇಲೆ ಇಲ್ಲಿ ಎಲ್ಲರ ಗಿಡದಿಂದ ಅಡ್ಕುರಿ, ಮಗನ ಕಡೆ ಲಕ್ಷ್ಯ ಇರ್ಲಿ ಎಂದೆ.
ನನ್ನೇನ ಅಷ್ಟು ದಡ್ಡನ ಮಾಡಿ ಏನ? ನಾ ಏನ್ ಹೆದರಂಗಿಲ್ಲ ಹೇಳ, ನೀ ಏನ್ ಹೇಳಿ ಹಂಗ ಮಾಡ್ತೀನಿ ಹೋಗ.
ಹಿಡೀರಿ, ಈ ಮೂರು ಹರಳು ಮಂತ್ರಿಸಿಕೊಡಾಕತ್ತೀನಿ. ಜೋಪಾನ, ನಾ ಹೇಳಿದ್ದೆಲ್ಲ ನೆನಪೈತ್ ಹೋದಲ್ಲ, ನೆನಪು ಮಾಡಿಕೊಂಡು ಯಾವಾಗ ಯಾವಾಗ ಹರಳು ಒಗಿಬೇಕು ಮರೀಲಾರ್ದಂಗ ಹರಳು ಒಗೀರಿ. ಒಂದು ಹರಳು ಕಳ್ಕೊಬೇಡ್ರೆ. ಮಗನ ಕಡೆ ಹುಷಾರು ನೋಡ್ರಿ. ನಾ ಈಗ ಸ್ವಲ್ಪ ಹಿಂದೆ ಸರಿದು ನಿಂತೀನಿ. ಮೊದಲನೇ ಹರಳು ಒಗೀರಿ.
ಈಗ ನೀ ಹೇಳ್ದಂಗ ಮೊದಲನೇ ಹರಳು ಒಗಿತೀನಿ ನೋಡು. ಹಾ ಗಾಯತ್ರಿ, ಏ ಗಾಯತ್ರಿ, ಎಲ್ಲಿ ಮಾಯಕ್ ಹೋದೆ? ಅರೇ ಇವನ ಖರೀನ ಮಾಯಕ್ ಹೋದ್ಲಲ್ಲೋ. ಇರ್ಲಿ, ಮಾಯ ಆಗ್ತೀನಂತ ಆಕಿ ಮೊದಲ ಹೇಳ್ಯಾರಲ್ಲ, ಈಗ ಮಾಯ ಆದ್ಮೇಲೆ ಎರಡನೇ ಹಳ್ಳು ಒಗಿ ಅಂತ ಹೇಳ್ಯಾರ. ನೋಡುನು, ಒಗದ ಬಿಡ್ತೀನಿ.
ಗಾಯತ್ರಿ, ಗಾಯತ್ರಿ, ನಂದು ತಪ್ಪಾಗೈತಿ. ಮೊದಲು ನೀ ಮನುಷ್ಯನಾಗಿ ಬಂದ್ಬಿಡು. ಯಪ್ಪ ಸಾಕೋ ಯಪ್ಪ, ಯಾವ ಪರೀಕ್ಷೆನೂ ಬೇಡ.
ಲಘುನ ಮೂರನೇ ಹರಳು ನನ್ನ ಮೇಲೆ ಬಗೀರಿ. ಬ್ಯಾಳೆ ಆತು ಅಂದ್ರ ನಾ ಮನುಷ್ಯಾಳ ಆಗಂಗಿಲ್ಲ.
ಅಯ್ಯೋ ಗಾತಾತ್ಲೆ ಗಾಯತ್ರಿ, ಹುಲಿ ನೋಡಿದ ಕೂಡಲೇ ಹೆದರಿ ಓಡುದ್ರಾಗ ನಾ ಮೂರನೇ ಹಳ್ಳ ಕಳ್ಕೊಂಡಿನಿ. ಎಲ್ಲಿ ಬಿದ್ದು ಹೋತು ಏನು? ಏ ಏ ಹ್ಯಾಂಗರ ಮಾಡಿ ಮನುಷ್ಯನಾಗ ಯಪ್ಪ.
ಓಕೆ, ಯಾತಾಳದೊಳಗೆ ಭಾಳ ಪ್ರಖ್ಯಾತ ಆದಂಥ ಶ್ರೀ ಚನ್ನಬಸಪ್ಪ ಅಜ್ಜನವರ ಒಂದು ಜೀವನ ಆಧಾರಿತ ಮತ್ತು ಅವರ ಒಂದು ಜೀವನದೊಳಗೆ ನಡೆದಂಥ ಇದು ಸತ್ಯ ಘಟನೆಯನ್ನು ನೀವು ಇಲ್ಲಿವರೆಗೆ ನೋಡಿದ್ರಿ. ಮುಂದಿನ ಭಾಗದೊಳಗೆ ಯಾತಾಳ ಚನ್ನಬಸಪ್ಪಜ್ಜನವರ ಬಂದು ಹುಲಿಯಾಗಿ ನಿಂತ ತನ್ನ ಮಗಳನ್ನು ಅವರ ಒಂದು ಯಾತಾಳ ವಿದ್ಯೆಯಿಂದ ಹೊಳ್ಳಿ ಮನುಷ್ಯಳಾಗಿ ಕಾಣುವಂಗ ಮನುಷ್ಯಳನ್ನಾಗಿ ಮಾಡಿದ ದೃಶ್ಯನ ಮುಂದಿನ ಭಾಗದಾಗ ನೋಡಿನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿರಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.
ಫಟ್ ಓ.